ನೆರವೇರಲಿರುವುದು. ಸನ್ಮಾನಿತರಿಗೆ ಸಂಘದ ಪರ, ಯಕ್ಷಚೈತನ್ಯ ಸಂಘದ ಪರವಾಗಿ ಕೈಗೊಳ್ಳುವ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಎಲ್ಲ ಅತಿಥಿ ವರೇಣ್ಯರು ನಮ್ಮೊಂದಿಗೆ ಕೈಜೋಡಿಸಬೇಕು, ಅವರನ್ನು ಗೌರವಿಸಬೇಕು ಅಂತ ಎಲ್ಲ ಅತಿಥಿ ಅಭ್ಯಾಗತರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಪ್ರಥಮತಃ ಸನ್ಮಾನಿತರಿಗೆ ಶ್ರೀಯುತ ಭುಜಬಲಿ ಧರ್ಮಸ್ಥಳ ಇವರು ಶಾಲನ್ನು ಹೊದಿಸಿ ಗೌರವಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀಯುತ ಭಾಗವತ ಹಂಸ ರಘುರಾಮ ಹೊಳ್ಳರಿಗೆ ಭುಜಬಲಿ ಧರ್ಮಸ್ಥಳ ಇವರಿಂದ ಶಾಲು ಹೊದಿಸಿ ಗೌರವಾರ್ಪಣೆ. ಹಾಗೆ ಜಬ್ಬಾರ್ ಸಮೋ ಸಂಪಾಜೆಯವರಿಗೆ ಶಾಲು ಹೊದಿಸಿ ಗೌರವಾರ್ಪಣೆ. ಶ್ರೀಯುತ ರವಿಶಂಕರ್ ಒಳಕುಂಜ ಅವರ ಅಪೇಕ್ಷೆಯ ಮೇರೆಗೆ ಗುರುಗಳಾದ ಶ್ರೀಯುತ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು ಅವರಿಗೆ ಮೊದಲಿಗೆ ಶಾಲು ಗೌರವಾರ್ಪಣೆ ಮಾಡಿ ಆಮೇಲೆ ನನಗೆ ಮಾಡಿ ಅಂತ ಅವರು ಅಪೇಕ್ಷಿಸ್ತಾ ಇದ್ದಾರೆ. ಆದ್ದರಿಂದ ಅವರ ಅಪೇಕ್ಷಣೆಯಂತೆ ಶ್ರೀಯುತ ಮಾಂಬಾಡಿಯವರಿಗೆ ಶಾಲು ಹೊದಿಸ್ತಾ ಇದ್ದಾರೆ ಶ್ರೀಯುತ ಭುಜಬಲಿ ಧರ್ಮಸ್ಥಳ ಅವರು. ಈಗ ಶ್ರೀಯುತ ರವಿಶಂಕರ್ ಒಳಕುಂಜ ಅವರಿಗೆ ಶಾಲು ಹೊದಿಸಿ ಗೌರವಾರ್ಪಣೆ. ಹಾಗೆ ಸನ್ಮಾನಿತರಿಗೆ ಹಾರವನ್ನು ಅರ್ಪಿಸಿ ಗೌರವಿಸಬೇಕಾಗಿ ಶ್ರೀ ದೇವಳದ ಮುಕ್ತೇಶ್ವರರಾದ ಶ್ರೀಯುತ ರಘುನಾಥ್ ಒಂಟಿಮಾರು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀಯುತ ಹೊಳ್ಳರವರಿಗೆ ಹಾರಾರ್ಪಣೆಯೊಂದಿಗೆ ಗೌರವಿಸ್ತಾ ಇದ್ದಾರೆ. ಹಾಗೆ ಜಬ್ಬಾರ್ ಸಮೋ ಸಂಪಾಜೆ ಅವರಿಗೆ ರಘುನಾಥ್ ಎಲ್ವಿ ಅವರಿಂದ ಹಾರಾರ್ಪಣೆ. ಶ್ರೀಯುತ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಅವರಿಗೆ ಹಾರಾರ್ಪಣೆ. ಹಾಗೆ ಶ್ರೀಯುತ ರವಿಶಂಕರ್ ಒಳಕುಂಜ ಅವರಿಗೂ ಕೂಡ ರಘುನಾಥ್ ಎಲ್ವಿ ಅವರು ಹಾರಾರ್ಪಣೆ ಮಾಡಿ ಗೌರವಿಸ್ತಾ ಇದ್ದಾರೆ. ನಮ್ಮ ಸಭಾಧ್ಯಕ್ಷರಾದ ಶ್ರೀಯುತ ಕೃಷ್ಣಮೂರ್ತಿ VA ಅವರು ಎಲ್ಲ ಸನ್ಮಾನಿತರಿಗೆ ಫಲ ತಾಂಬೂಲವನ್ನು ಕೊಟ್ಟು ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಭಾಗವತ ಹಂಸ ರಘುರಾಮ್ ಹೊಳ್ಳರವರಿಗೆ, ಜಬ್ಬಾರ್ ಸಮೋ ಅವರಿಗೆ, ಹಾಗೆ ಗುರುಗಳಾದ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರವರಿಗೆ, ರವಿಶಂಕರ್ ಒಳಕುಂಜ ಅವರಿಗೆ.
ಗೌರವಾಧ್ಯಕ್ಷರಾದ ಯಕ್ಷಚೈತನ್ಯದ ಗೌರವಾಧ್ಯಕ್ಷರಾದ ಶ್ರೀಯುತ ಪ್ರಭಾಕರ್ ಭಟ್ ಅವರು ಸಮ್ಮಾನ ಪತ್ರವನ್ನು ಕೊಟ್ಟು ಗೌರವಿಸಬೇಕು ಶ್ರೀಯುತ ರಘುರಾಮ ಹೊಳ್ಳ ಅವರಿಗೆ, ಹಾಗೆ ಜಬ್ಬಾರ್ ಸಮೋ ಅವರಿಗೆ. ಶ್ರೀಯುತ ಜಬ್ಬಾರ್ ಸಮೋ ಅವರಿಗೆ ಗೌರವಾಧ್ಯಕ್ಷರಾದ ಪ್ರಭಾಕರ್ ಭಟ್ರಿಂದ ಸನ್ಮಾನ ಪತ್ರ ಅರ್ಪಣೆ. ಹಾಗೆ ರವಿಶಂಕರ್ ಒಳಕುಂಜ ಅವರಿಗೂ ಕೂಡ ಮಾನಪತ್ರ ಸಮರ್ಪಣೆ. ಯಕ್ಷಚೈತನ್ಯದ ಪರವಾಗಿ ಯಕ್ಷಚೈತನ್ಯದ ಗೌರವಾಧ್ಯಕ್ಷರಾದ ಶ್ರೀಯುತ ಪ್ರಭಾಕರ್ ಭಟ್ರವರಿಂದ ಗೌರವ ಸಮರ್ಪಣೆ. ಹಾಗೆ ಅಧ್ಯಕ್ಷರಾದ ಶ್ರೀಯುತ ಕಟೀಲು ಕೃಷ್ಣಮೂರ್ತಿಯವರಿಂದ ಸ್ಮರಣಿಕೆ ಪ್ರದಾನ ನಡೀತಾ ಇದೆ. ದಯವಿಟ್ಟು ತಾವೆಲ್ಲರೂ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಜಬ್ಬಾರ್ ಅವರಿಗೆ ಮಾನಪತ್ರ ಸಮರ್ಪಣೆ, ಹಾಗೆ ಗುರುಗಳಾದ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಅವರಿಗೂ ಸ್ಮರಣಿಕೆಯೊಂದಿಗೆ ಶ್ರೀಯುತ ಗುರುಗಳಾದ ಸುಬ್ರಹ್ಮಣ್ಯ ಭಟ್ ಅವರಿಗೆ ಯಕ್ಷನಿಧಿ ಸಮರ್ಪಿಸಿ ಗೌರವ ಸಮರ್ಪಣೆ ನಮ್ಮ ಅಧ್ಯಕ್ಷರಾದ ಶ್ರೀಯುತ ಕಟೀಲು ಕೃಷ್ಣಮೂರ್ತಿ ಅವರಿಂದ. ಹಾಗೆ ಈಗ ಒಂದು ಸಂತೋಷದ ಸುದ್ದಿ, ನಾವೆಲ್ಲ ಆನಂದ ಪಡುವಂಥ ಸುದ್ದಿ ಒಂದು ನಮ್ಮ ಕಿರಣ್ ಮಂಜಿನ ಬೈಲವರು ಹೇಳಿದರು. ಶ್ರೀಯುತ ಜಬ್ಬಾರ್ ಸುಮೋರವರಿಗೆ 2023ನೇ ಸಾಲಿನ ರಾಜ್ಯ ಯಕ್ಷಗಾನ ಕಲಾ ಅಕಾಡೆಮಿಯ ಪ್ರಶಸ್ತಿ ಒಲಿದು ಬಂದಿದೆ. ಅದಕ್ಕೆಲ್ಲ ಮತ್ತೊಮ್ಮೆ ಜೋರಾದ ಚಪ್ಪಳೆಯೊಂದಿಗೆ ಅವರನ್ನು ಅಭಿನಂದಿಸಿ ಅವರಿಗೆ ನಮ್ಮ ಯಕ್ಷಚೈತನ್ಯದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಅಭಿವಂದನೆಗಳು. ಮುಖ ಕಡ್ಡ. ಒಂದು ನಿಮಿಷ, ಒಂದು ನಿಮಿಷ, ದಯವಿಟ್ಟು ಒಂದು ನಿಮಿಷ ಫೋಟೋಗ್ರಾಫರ್ ಅವರು ಎಲ್ಲರೂ ಅತಿಥಿಗಳು ನಮ್ಮೊಂದಿಗೆ ಸಹಕರಿಸಬೇಕು. ನಮ್ಮ ಇನ್ನೊಂದು ಸಣ್ಣ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ. ನಮ್ಮ ಸಮಾಜದ ಒಬ್ಬ ವಿದ್ಯಾರ್ಥಿಗೆ, ಬಹುಮುಖ ಪ್ರತಿಭೆಯ ಒಬ್ಬ ವಿದ್ಯಾರ್ಥಿಯನ್ನು ಗುರುತಿಸಿ ನಾವು ಗುರುತಿಸುವಂಥ ಕಾರ್ಯಕ್ರಮ. ಅದಕ್ಕೆ ಪಾತ್ರರಾದವರು ಶ್ರೀಯುತ ಆದ್ಯ ಅನಿಲ್ ಕುಮಾರ್ ಮಾಯಣ. ಇವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು, ನಮ್ಮಿಂದ ಮಾನವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ದಯವಿಟ್ಟು ಆಸನವನ್ನು ಸ್ವೀಕರಿಸಿ ಅವರ ಪರಿಚಯವನ್ನು ನಮ್ಮ ಕಾರ್ಯದರ್ಶಿಗಳಾದ ಶ್ರೀಯುತ ಕೃಷ್ಣಮೂರ್ತಿಯವರು ಮಾಡಿಕೊಡಲಿದ್ದಾರೆ.
ನಾವು ಪ್ರತಿ ವರ್ಷದಲ್ಲಿ ನಮ್ಮ ವಾರ್ಷಿಕೋತ್ಸವ ದಿವಸ ಪ್ರಧಾನವಾಗಿ ಹಮ್ಮಿಕೊಳ್ಳುವಂತಹ ಕಾರ್ಯಕ್ರಮ ಯಕ್ಷಗಾನ ಕಲಾವಿದರಿಗೆ ಗೌರವಾರ್ಪಣೆ, ಹಾಗೆ ಯಕ್ಷಗಾನಕ್ಕಾಗಿ ತೊಡಗಿಸಿಕೊಂಡವರಿಗೆ ಯಕ್ಷನಿಧಿ ಸಮರ್ಪಣೆ. ವಿಶೇಷವಾಗಿ ಇದನ್ನು ನಾವು ಗಮನಿಸಬೇಕು. ಯಕ್ಷ ಗೌರವಾರ್ಪಣೆ ಬೇರೆ, ಕಲಾವಿದ ಸಮ್ಮಾನ, ಮತ್ತು ಯಕ್ಷನಿಧಿ ಸಮರ್ಪಣೆ ಅಂತ ಹೇಳುವಂಥದ್ದು ಮತ್ತೊಂದು ಅಂಗ. ಹಾಗೆ ನಮ್ಮ ಸಮಾಜದ ಬೇರೆ ಬೇರೆ ಸಾಧನೆ ಮಾಡಿದಂತಹ ಮಕ್ಕಳನ್ನು ಗುರುತಿಸಿ ನಾವು ಕೊಡುವಂಥದ್ದು ಪ್ರತಿಭಾ ಪುರಸ್ಕಾರ. ಈ ಸಲದ ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾದವರು ಆದ್ಯ ಅನಿಲ್ ಕುಮಾರ್ ಮಾಯಣ್ಣ ಇವರು. ಇವರು ವಿಶೇಷವಾಗಿ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದವರೆಗೆ ಮಾಡಿದಂತಹ ಕರಾಟೆಯಲ್ಲಿ ಮಾಡಿದಂತಹ ಆ ಸಾಧನೆಯನ್ನು ನಾವು ಗುರುತಿಸಿ ಈ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಶ್ರೀಯುತ ಕುಮಾರ ಆದ್ಯ ಅನಿಲ್ ಕುಮಾರ್ ಇವರು 25/10/2011ರಲ್ಲಿ ಶ್ರೀಮತಿ ವಾಣಿಶ್ರೀ ಮತ್ತು ಶ್ರೀ ಅನಿಲ್ ಕುಮಾರ್ ಮಾಯಣ, ಇಲ್ಲೇ ಅಶ್ವತ್ಥಪುರ ಬಡಗಮಿಜಾರು ಗ್ರಾಮದ ಮಾಯಣ ಎಂಬಲ್ಲಿ ಇವರ ಸುಪುತ್ರರಾಗಿ ಜನಿಸ್ತಾರೆ. ಪ್ರಸ್ತುತ ಇವನಿಗೆ 13 ವರ್ಷ ವಯಸ್ಸು. ಮಂಗಳೂರು ಡೊಂಗರಕೇರಿಯ ಕೆನರಾ ಹೈಸ್ಕೂಲ್ನಲ್ಲಿ CBSನಲ್ಲಿ 7ನೇ ತರಗತಿಯನ್ನು ಅಧ್ಯಯನ ಮಾಡುತ್ತಿದ್ದಾನೆ. ಇವನು ಬುಡೋಕಾನ್ ಶ್ರೇಣಿಯ ಕರಾಟೆ ಅಥವಾ ಮಾರ್ಷಲ್ ಆರ್ಟ್ ಈ ಅಭ್ಯಾಸವನ್ನು 6ನೇ ವಯಸ್ಸಿನಲ್ಲಿ, ಅಂದರೆ ಈತ UKGಯಲ್ಲಿರುವಾಗ ಪ್ರಾರಂಭ ಮಾಡ್ತಾನೆ. ಆನಂತರ ಸನ್ಸೆ ಗಣೇಶ್ ಕೆ ಇವರ ಮಾರ್ಗದರ್ಶನದಲ್ಲಿ ಬ್ರೌನ್ ಬೆಲ್ಟಿನ, ಅಂದರೆ ಅದು ಥರ್ಡ್ ಗ್ರೇಡ್ ಅಂತ ಹೇಳುವಂಥದ್ದು ಆ ಕರಾಟೆಯಲ್ಲಿ, ಅದನ್ನು ಅಲ್ಲಿಯವರೆಗೆ ಅಭ್ಯಾಸ ಮಾಡ್ತಾನೆ. ಆ ನಂತರದಲ್ಲಿ ಸನ್ಸೈ ಶೈನ್ ಕುಮಾರ್ ಹಾಗೂ ಸನ್ಸೈ ಮಾರುತ್ ಆಳ್ವ ಹಾಗೆ ಸನ್ಶೈ ಭೂಮಿಕಾ ಇವರ ಮಾರ್ಗದರ್ಶನದಲ್ಲಿ ಕೆನರಾ ಶಾಲೆಯಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾನೆ. 2024 ಮೇ 5ರಂದು ಉಡುಪಿಯಲ್ಲಿ ನಡೆದ ಬ್ಲಾಕ್ ಬೆಲ್ಟ್ ಗ್ರೇಡಿಂಗ್ನಲ್ಲಿ 84% ಅಂಕವನ್ನು ಪಡೆದು ಬ್ಲ್ಯಾಕ್ ಬೆಲ್ಟನ್ನು ತನ್ನದಾಗಿಸಿಕೊಳ್ಳುತ್ತಾನೆ. ಆನಂತರದಲ್ಲಿ ನಂತರ ಇಂತಹ ಒಂದು ಅರ್ಹತೆಯುಳ್ಳ ರೆಫ್ರಿಯಾಗಿ ಕಾರ್ಯನಿರ್ವಹಿಸಲು ಅವಕಾಶವನ್ನು ಪಡೆಯುತ್ತಾನೆ. ಆ ಮೂಲಕ ಕೆಲವು ಟೂರ್ನಮೆಂಟ್ಗಳಲ್ಲಿ ರೆಫ್ರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾನೆ. ಪ್ರಸ್ತುತ ಬ್ಲ್ಯಾಕ್ ಬೆಲ್ಟ್ 11ರ ಅಭ್ಯಾಸವನ್ನು ಮುಂದುವರಿಸ್ತಿದ್ದಾನೆ. ಇವನು ಕರಾಟೆಯಲ್ಲಿ ಮಾಡಿದಂತಹ ಸಾಧನೆಗಳು ರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು, ಒಂದು ಚಿನ್ನದ ಪದಕವನ್ನು ಹಾಗೂ ಒಂದು ಕಂಚಿನ ಪದಕವನ್ನು ಪಡೆದಿರ್ತಾನೆ. ರಾಜ್ಯ ಮಟ್ಟದಲ್ಲಿ 5 ಚಿನ್ನದ ಪದಕಗಳು, ಒಂದು ಬೆಳ್ಳಿಯ ಪದಕ ಹಾಗೂ 3 ಕಂಚಿನ ಪದಕವನ್ನು ಪಡೆದಿರ್ತಾನೆ. ಜಿಲ್ಲಾ ಮಟ್ಟದಲ್ಲಿ ಒಂದು ಕಂಚಿನ ಪದಕವನ್ನು ಪಡೆದಿರ್ತಾನೆ. ಕರಾಟೆ ಕ್ಷೇತ್ರದಲ್ಲಿ ಈವರೆಗೆ ಒಟ್ಟು 12 ಪದಕಗಳನ್ನು ತನ್ನದಾಗಿಸಿಕೊಂಡಿದ್ದಾನೆ.
ಅವನ ಇತರ ಸಾಧನೆಗಳು ಸೈನ್ಸ್ ಒಲಿಂಪಿಯಾಡ್ ಫೌಂಡೇಶನ್, ಇದು ಈ ಒಂದು ಸಂಸ್ಥೆ ಶೈಕ್ಷಣಿಕ ಪಠ್ಯಕ್ರಮವನ್ನು ಆಧಾರವಾಗಿ ನಡೆಸುವಂತಹ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅಲ್ಲಿ ಕೂಡ 14 ಚಿನ್ನದ ಪದಕ ಹಾಗೂ 1 ಬೆಳ್ಳಿಯ ಪದಕವನ್ನು ಪಡೆದಿರ್ತಾನೆ. ದ್ವಿತೀಯ ತರಗತಿಯಲ್ಲಿ ಗಣಿತ ಒಲಿಂಪಿಯಾಡ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 8ನೇ ಸ್ಥಾನವನ್ನು ಪಡೆದಿರ್ತಾನೆ. ಹಾಗೆ ಸಿಲ್ವರ್ ಝೋನ್ ಒಲಿಂಪಿಯಾಡ್ ಇದರಲ್ಲಿ ಭಾಗವಹಿಸಿ 5 ಚಿನ್ನದ ಪದಕ ಹಾಗೂ 8 ಬೆಳ್ಳಿಯ ಪದಕಗಳನ್ನು ಪಡೆದಿರ್ತಾನೆ. ಕ್ರೀಡೆಯ ವಿವಿಧ ಸ್ಪರ್ಧೆಗಳಲ್ಲಿ ಒಟ್ಟು 6 ಪದಕಗಳು, ಇದರಲ್ಲಿ 3 ಚಿನ್ನದ ಪದಕ, 2 ಬೆಳ್ಳಿಯ ಪದಕ ಹಾಗೂ 1 ಕಂಚಿನ ಪದಕವನ್ನು ಪಡೆದಿರ್ತಾನೆ. 2022-23ನೇ ಸಾಲಿನ ಕೆನರಾ ಶಾಲೆಗಳ ನಡುವಿನ ಇಂಟರ್ ಸ್ಕೂಲ್ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ can cup ಅಂದರೆ ಕೆನರಾ ಆ ಒಂದು ಶಾಲೆಗೆ ಸಂಬಂಧಪಟ್ಟಂತಹ ಆ ಟೂರ್ನಮೆಂಟ್ನಲ್ಲಿ ಕಿರಿಯ ತಂಡದ ನಾಯಕನಾಗಿ ಯಶಸ್ವಿಯಾಗಿ ತಂಡವನ್ನು ಮುನ್ನಡೆಸಿ ಪ್ರಥಮ ಬಹುಮಾನವನ್ನು ಮುಡಿಗೇರಿಸಿಕೊಂಡಿದ್ದಾನೆ. ಒಟ್ಟಾರೆ ಇವನು 50ಕ್ಕಿಂತಲೂ ಹೆಚ್ಚು ಪದಕಗಳನ್ನು ತನ್ನದಾಗಿಸಿಕೊಂಡಿದ್ದಾನೆ. ಶೈಕ್ಷಣಿಕ ವಿಭಾಗದಲ್ಲಿ 6ನೇ ತರಗತಿಯಲ್ಲಿ ಉತ್ತಮ ಸಾಧನೆ ಮಾಡಿ ಆಲ್ರೌಂಡರ್ ಪ್ರಶಸ್ತಿಯನ್ನು ಪಡೆದಿರ್ತಾನೆ. ಇಂತಹ ಆದ್ಯ ಅನಿಲ್ ಕುಮಾರ್ ತಾನು ತೊಡಗಿಸಿಕೊಂಡಂತಹ ಎಲ್ಲ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸಾಧನೆಗಳನ್ನು ಮಾಡಲಿ, ಆ ಮೂಲಕ ಹೆತ್ತವರಿಗೆ ಹಾಗೂ ಸಮಾಜಕ್ಕೆ ಒಳ್ಳೆಯ ಕೀರ್ತಿಯನ್ನು ತರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಆತನಿಗೆ ಪ್ರತಿಭಾ ಪುರಸ್ಕಾರವನ್ನು ನಮ್ಮ ಯಕ್ಷಚೈತನ್ಯ ಸಂಸ್ಥೆಯ ಪರವಾಗಿ ಮಾಡ್ತಾ ಇದ್ದೇವೆ.
ಚಿಕ್ಕ ವಯಸ್ಸಿನಲ್ಲಿ ಅಪಾರ ಸಾಧನೆ ಮಾಡಿದ ಶ್ರೀಯುತ ಆದ್ಯ ಅನಿಲ್ ಕುಮಾರ್ ರವರಿಗೆ ಅಭಿನಂದನೆಗಳು. ನಮ್ಮ ಯಕ್ಷಚೈತನ್ಯದ ಗೌರವಾಧ್ಯಕ್ಷರಾದ ಶ್ರೀಯುತ ಪ್ರಭಾಕರ ಭಟ್ರು ಶಾಲು ಹೊದಿಸಿ ಗೌರವಿಸಬೇಕು. ಹಾಗೆ ಇಂದಿನ ಸಭಾಧ್ಯಕ್ಷರಾದ VA ಕೃಷ್ಣಮೂರ್ತಿಯವರು ಫಲಪುಷ್ಪಗಳನ್ನಿಟ್ಟು ಕೊಟ್ಟು ಗೌರವಿಸಬೇಕು. ಹಾಗೆ ದೇವಳದ ಮೊಕ್ತೇಸರಾದ ರಘುನಾಥ್ LV ಅವರು ಕಿರು ಕಾಣಿಕೆಯನ್ನು ಕೊಟ್ಟು ಪುಸ್ತಕಗಳನ್ನು ಕೊಟ್ಟು ಗೌರವಿಸ್ತಾ ಇದ್ದಾರೆ. ಹಾಗೆ ನಮ್ಮ ಅಧ್ಯಕ್ಷರಾದ ಕೃಷ್ಣಮೂರ್ತಿಯವರು ಸ್ಮರಣಿಕೆಯನ್ನಿತ್ತು ಗೌರವಿಸ್ತಾ ಇದ್ದಾರೆ. ಅಭಿನಂದನೆಗಳು ಆದ್ಯ ಅನಿಲ್ ಕುಮಾರ್. ದಯವಿಟ್ಟು ಯಕ್ಷಚೈತನ್ಯದ ಎಲ್ಲ ಸದಸ್ಯರು ವೇದಿಕೆಗೆ ಬಂದು ಛಾಯಾಚಿತ್ರದಲ್ಲಿ ಪಾಲ್ಗೊಳ್ಳಬೇಕು ಅಂತ ಬೇಡಿಕೊಳ್ತಾ ಇದ್ದೇನೆ. ಹಾಗೆ ದಯವಿಟ್ಟು ಆದ್ಯನ ತಂದೆ ತಾಯಿಯವರು, ಪೋಷಕರು ಮತ್ತೆ.
ಅಲ್ಲ, ಅವರು ಇರಲಿ, ಒಟ್ಟಿಗೆ ಒಟ್ಟಿಗೆ ಇರಲಿ ಬೇಕಾದ್ರೆ. ಹಾಂ, ಅವರು ಹೇಳಲಿ.